ಬಂದಂತ ಸಂದರ್ಭದಲ್ಲಿ ನಮ್ಮ ಸಂಸದರು ಕೇಳಿದರು, ಏನಣ್ಣ ನಿಮ್ಮವರು ಇನ್ನೂ ಅಲ್ಪಸಂಖ್ಯಾತ ಮುಖಂಡರು ಇನ್ನೂ ಬಿಟ್ಟಿಲ್ಲ ನಿಮ್ಮನ್ನ, ಇದ್ದಾರೆ ನಿಮ್ ಜೊತೆಯಲ್ಲಿ. ಹೌದಣ್ಣ, ನನ್ನ ಜೊತೆಯಲ್ಲಿ ನಾನು ಬಹಳ ಆತ್ಮೀಯವಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ನನ್ನ ಜೊತೆ ಇದ್ದಾರೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದೆ. ಆದ್ರೆ ನಾನು ನಮ್ಮ ಮುಸಲ್ಮಾನರ ಮುಖಂಡರಿಗೆ ಇವತ್ತು ಕೈ ಮುಗಿದು ಹೇಳ್ತೇನೆ, ಈ ಕರ್ನಾಟಕ ರಾಜ್ಯದಲ್ಲಿ 25, 26 ಮುಖ್ಯಮಂತ್ರಿಗಳನ್ನ ನಾವು ನೋಡಿದ್ದೇವೆ. ದೇಶದಲ್ಲಿ 17, 18 ಪ್ರಧಾನಮಂತ್ರಿಗಳನ್ನ ನೋಡಿದ್ದೇವೆ. ಆದ್ರೆ ಈ ದೇಶದಲ್ಲಾಗ್ಲಿ ರಾಜ್ಯದಲ್ಲಾಗ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ನಡೆಸಿದೆ, JDS ಸರ್ಕಾರ ಅಧಿಕಾರ ನಡೆಸಿದೆ, BJP ಅವರು ಅಧಿಕಾರ ನಡೆಸಿದ್ದಾರೆ. ಆದ್ರೆ ಸಮ್ಮಿಶ್ರ ಸರ್ಕಾರಗಳು ಕೂಡ ನಡೆದಿದೆ. ನಾನು ಮುಸಲ್ಮಾನ್ ಮುಖಂಡರಿಗೆ ಒಂದು ವಿನಂತಿಯನ್ನು ಮಾಡ್ತೇನೆ, ನೀವು ಕೂಡ ಯೋಚನೆ ಮಾಡಿ, ರಾಜ್ಯದಲ್ಲಾಗ್ಲಿ ದೇಶದಲ್ಲಾಗ್ಲಿ ಯಾರು ಕೂಡ ಮುಸಲ್ಮಾನರನ್ನ ದೇಶದಿಂದ ಹೊರಗಿಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಯಾವ ಆದೇಶ ಮಾಡಿಲ್ಲ, ಯಾವತ್ತೂ ಕೂಡ ಮಾಡಿಲ್ಲ. ದೇಶದಲ್ಲಿ ನಾವು 18 ಪ್ರಧಾನಮಂತ್ರಿಗಳನ್ನ ಇವತ್ತು ನರೇಂದ್ರ ಮೋದಿ ಅವರ ಹಾದಿಯಾಗಿ 18 ಪ್ರಧಾನಮಂತ್ರಿಗಳನ್ನ ಇವತ್ತು ನಾವು ನೋಡಿದಾಗ ಯಾವ ಪ್ರಧಾನಮಂತ್ರಿಗಳು ಕೂಡ ಈ ದೇಶದಿಂದ ಮುಸಲ್ಮಾನರನ್ನ ಹೊರಗೆ ಹಾಕ್ಬೇಕು ಅಂತ ಎಲ್ಲೂ ಕೂಡ ಯಾರು ತೊಂದರೆ ಮಾಡಿಲ್ಲ. ಆದ್ರೆ ನಾವು ಕೆಲವು ರಾಜಕಾರಣಿಗಳು ಅದರ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಮುಸಲ್ಮಾನರಿಗೆ ಏನೋ ಮಾಡ್ಬಿಡ್ತಾರೆ ಅನ್ನುವಂತ ನಿಮ್ಮ ತಲೆಯಲ್ಲಿ ಹುಳ ಬಿಡುವಂತ ಕೆಲಸವನ್ನ ಮಾಡ್ತಾರೆ. ಖಂಡಿತ ಯಾಕೆ ಯಾವ ಸರ್ಕಾರ ಬಂದರೂ ಕೂಡ ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ, ನಮ್ಮ ದೇಶದ ಕಾನೂನು, ನಮ್ಮ ದೇಶದ ಸಂವಿಧಾನ ಬಲಿಷ್ಠವಾಗಿದೆ, ಗಟ್ಟಿಯಾಗಿದೆ, ಯಾರನ್ನು ಕೂಡ ಏನು ಮಾಡೋಕ್ಕಾಗೋದಿಲ್ಲ. ದಯಮಾಡಿ ಈ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮುಸಲ್ಮಾನರಾಗ್ಲಿ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಮುಸಲ್ಮಾನರಾಗ್ಲಿ, ಈ ಬಾರಿ ನೀವು ಮುಂದಿನ ತಿಂಗಳು 26ನೇ ತಾರೀಕು ನಡೆಯುವಂತಹ 18ನೇ ಲೋಕಸಭಾ ಚುನಾವಣೆ ಏನಿದೆ, ಮುಸಲ್ಮಾನರು ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಕೆಲಸ ಮಾಡಿ. ನಾನು 10 ವರ್ಷಗಳ ಒಳ್ಳೆ ಕೆಲಸವನ್ನು ಮಾಡಿದ್ದೇನೆ. ಅವರು ಆಗ್ಲೇ ಹೇಳಿದ್ರು ಒಂದು ಮಾತು, ಎಲ್ಲೂ ಕೂಡ ಯಾರಾದ್ರೂ ಬಂದ್ರೆ ನೀವು ಯಾವ ಜಾತಿ ಅಂತ ನಾವು ಕೇಳಿಲ್ಲ, ಯಾವ ಧರ್ಮ ಅಂತ ಕೇಳಿಲ್ಲ, ನಿಮ್ ಕೆಲಸ ಏನು ಅಂತ ಕೇಳಿದ್ವಿ. ಆ ಕೆಲಸಕ್ಕೆ ತಕ್ಷಣ ಸ್ಪಂದಿಸಿ ಕೆಲಸ ಮಾಡುವಂತ ಕೆಲಸವನ್ನ ಕಳೆದ 10 ವರ್ಷಗಳಲ್ಲಿ ನಾನು ಮಾಡಿದ್ದೇನೆ. ಆದ್ರೂ ಕೂಡ ನಾನು ಸೋತಿದ್ದೇನೆ. ನನಗೆ ಯಾರಿಗೂ ಕೂಡ ನಾನು ಕಳೆದ ಆತ್ಮಾವಲೋಕನ ಸಭೆಯಲ್ಲಿ ನಾನು ಹೇಳಿದೆ ಪ್ರಾರಂಭದಲ್ಲಿ, ನಾನು ಯಾರಿಗೂ ಲೋಪ ಕೊಡೋದಿಲ್ಲ, ಯಾರ ಮೇಲೂ ದೋಷ ಕೊಡೋದಿಲ್ಲ. ಅಕಸ್ಮಾತ್ ಹಾಗಾಗಿದೆ, ಆದ್ರೆ ಈ ಕ್ಷೇತ್ರವನ್ನು ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಅಂತ ಹೇಳಿ ಬಹುಶಃ ಹಿಂದೆ 10 ವರ್ಷಗಳಲ್ಲಿ ಬೇರೆ ಬೇರೆ ಮೀಟಿಂಗ್ಗಳಿದ್ದಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೆ. ಆದ್ರೆ ಸೋತ ನಂತರ ಹೆಚ್ಚು ದಿನಗಳನ್ನ ನಾನು ಚಿಂತಾಮಣಿಯಲ್ಲಿ ಕಳೆದಿದ್ದೇನೆ, ಹೆಚ್ಚು ದಿನಗಳನ್ನ ಕಳೆದಿದ್ದೇನೆ. ಇವತ್ತು ನೀವು ಗೆಲ್ಲಿಸಿದ್ದೀರಾ, ಆದ್ರೆ ನಮ್ಮ ಜನರ ಪರಿಸ್ಥಿತಿ ಏನು ಅನ್ನುವಂಥದ್ದು ಗೊತ್ತಿದೆ. ನನಗೆಲ್ಲರೂ ಹೇಳ್ತಾರೆ, ಸರ್, ಅದೇನೋ ಟೋಕನ್ ಸಿಸ್ಟಮ್, ನನಗೆ ಯಾರೋ ಮಾಧ್ಯಮ ಸ್ನೇಹಿತರು ಹೇಳ್ತಾ ಇದ್ರು, ಏನಪ್ಪ ಟೋಕನ್ ಸಿಸ್ಟಮ್ ಅಂತ ಹೇಳಿದ್ರೆ, ಸರ್ ಅವ್ರು ಡಾಕ್ಟರ್ ಅಲ್ವಾ, ಅದಕ್ಕೆ ಸ್ವಲ್ಪ ಆ ಟೋಕನ್ ಸಿಸ್ಟಮ್, ಟೋಕನ್ ಕೊಡೋದು ರೂಢಿ ಇರ್ತದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಡಾಕ್ಟರ್ ಆಗಿರೋದ್ರಿಂದ ಅವ್ರಿಗೆ ಟೋಕನ್ಗಳು ಕೊಡೋದು ರೂಢಿ ಇರ್ತದೆ ಅಂತ. ಆದ್ರೆ ನಾನು ಹಿಂದೆ ಹೇಳ್ತಾ ಇದ್ದೆ ಅನೇಕ ಸತಿ ಅಂತ ಹೇಳಿದ್ರೆ, ನಾವು ಜನ ಆಯ್ಕೆ ಮಾಡುವಂತ ಶಾಸಕರಿಗೂ ಜನರಿಗೆ ಆಕಾಶ ಭೂಮಿ ಆಗಬಾರ್ದು. ಬಹುಶಃ ಇವತ್ತು ಅಂತ ಅಂತರವನ್ನ ಇವತ್ತು ನಾವು ಕಾಣ್ತಾ ಇದೆ. ಬಹುಶಃ ಯಾವ್ಯಾವ ಕಾರಣಗಳಿಂದ ಆಗಿದೋ ಅದನ್ನೆಲ್ಲ ವಿಶ್ಲೇಷಣೆ ಮಾಡೋದು ಬೇಡ ನಾವು. ಆದ್ರೆ ಮುಂದೆ ಇಂಥ ಸಂದರ್ಭಗಳು ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಂಡು ಎಚ್ಚರಿಕೆಯಿಂದ ನಾವು ಕೆಲಸ ಮಾಡಿದಾಗ ಒಳ್ಳೆ ಆಡಳಿತವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನಾವೇನೋ ಸಿಂಗಪುರ್ ಮಾಡ್ಬಿಡ್ತೀವಿ ಅಂತ ಆ ಫುಟ್ಪಾತ್ ಅಲ್ಲಿ ಇರ್ತಕ್ಕಂಥವ್ರನ್ನ, ಬೇರೆ ಬೇರೆ ವ್ಯಾಪಾರಸ್ಥರನ್ನ, ಎಲ್ರಿಗೂ ಕೂಡ, ಎಲ್ಲ ವರ್ಗದ ಜನರಿಗೂ ಕೂಡ ಇವತ್ತು ಬಿಸಿ ತಟ್ತಾ ಇದೆ. ಒಂದು ವರ್ಗಕ್ಕೆ ಅಂತಲ್ಲ, ಎಲ್ಲ ವರ್ಗದ ಜನರಿಗೂ ಕೂಡ ಬಿಸಿ ತಟ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವತ್ತು ಇಂಥ ಸಂದರ್ಭಗಳು ಬಂದಾಗ ನಾವು ಯಾರನ್ನು ಮಾಡಬೇಕು, ಯಾರನ್ನು ಆಯ್ಕೆ ಮಾಡಬೇಕು ಅನ್ನುವಂತ ಬಹಳ, ಯಾಕಂದ್ರೆ ಕೆಲವರು ಬರ್ತಾರೆ ಬೇರೆ ಬೇರೆ ಕಡೆಯಿಂದ, ಕೆಲವರು ಬಂದು ಭಾಷಣಗಳನ್ನು ಮಾಡ್ತಾರೆ, ಏನೋ ಒಂದು ಹುಳ ಬಿಟ್ಟು ಬಿಟ್ಟು ಹೋಗ್ತಾರೆ. ಆದ್ರೆ ನಾವು ಯೋಚನೆ ಮಾಡ್ಬೇಕು, ನಮ್ಗೆ ಬುದ್ಧಿಶಕ್ತಿ ಇದೆ, ಜ್ಞಾನ ಇದೆ, ವಿಶಾಲವಾಗಿದೆ. ಯಾರು ಇಲ್ಲಿ ಕಣ್ಕಟ್ಟಿ ವ್ಯಾಪಾರ ಮಾಡಿ ಏನೋ ಜಾದೂ ಮಾಡುವಂಥದ್ದೇನಿಲ್ಲ. ಇವತ್ತು ಪ್ರಪಂಚದಲ್ಲಿ ಮಾಧ್ಯಮಗಳು, ಇವತ್ತು ಸೋಷಿಯಲ್ ಮೀಡಿಯಾ ಬಹಳ ಪ್ರಬಲವಾಗಿದೆ. ಎಲ್ಲವನ್ನು ಕೂಡ ನಾವು ನೋಡ್ತಾ ಇರ್ತೀವಿ. ಇವೆಲ್ಲವನ್ನು ಯೋಚನೆ ಮಾಡಿ ಇವತ್ತು ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿ ಒಳ್ಳೆತನ. ಇವತ್ತು ನೀವು ಯಾರಾದ್ರೂ ಹೇಳಿ, ನಾನು ಯಾರು JK ಕೃಷ್ಣಾರೆಡ್ಡಿಯಿಂದ ಯಾರಿಗಾದ್ರೂ ತೊಂದರೆ ಆಗಿದೆಯಾ? ಯಾರಿಗೂ ತೊಂದರೆ ಆಗಿರ್ಲಿಲ್ಲ. ಆದ್ರೂ ಕೂಡ ಯಾರ ಮೇಲೆ ಕೂಡ ನಾವು ದೋಷ ಮಾಡೋದು ಬೇಡ. ಆದ್ರೆ ಮುಂದೆ ಅಂತ ಸಂದರ್ಭಗಳು ಬಂದಾಗ ನಾವೆಲ್ಲರೂ ಕೂಡ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು. ಹಾಗಾಗಿ ವಿಶೇಷ.